ಆನೇಕಲ್ ಡಾ.BR ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಮಿನಿ ಕಂಬಾಲಹಳ್ಳಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar 133ನೇ ಜಯಂತಿ ವಿಜೃಂಭಣೆಯಾಗಿ ಆಚರಣೆ. ಚಿಂತಾಮಣಿ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಸಂಸ್ಥಾಪಿತ ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘ ರಾಜ್ಯ ಸಮಿತಿ ಘಟಕದ ವತಿಯಿಂದ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನು ಚಿಂತಾಮಣಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಂತಾಮಣಿಯ ಪ್ರವಾಸಿ ಮಂದಿರದಿಂದ ಹತ್ತಾರು ಸ್ತಬ್ಧ ಚಿತ್ರಗಳೊಂದಿಗೆ ಮುತ್ತಿನ ಪಲ್ಲಕ್ಕಿಯ ಮೆರವಣಿಗೆಯನ್ನು ನಗರದ ಪ್ರಮುಖ ವೃತ್ತಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ, ತಮಟೆ ಬಡಿತ, ಕೀಲು ಕುದುರೆ, ಗಾಡಿ ಬೊಂಬೆಗಳ ಕುಣಿತ ಪ್ರದರ್ಶನ, ಅಂಬೇಡ್ಕರ್ ಅಭಿಮಾನಿಗಳ ಜೈಭೀಮ್ ಘೋಷಣೆಯ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಸಂಜೆ ಚಿಂತಾಮಣಿ ತಾಲೂಕಿನ ಮಿನಿ ಕಂಬಾಲಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅನ್ನದಾನ, ವಿಕಲಚೇತನರಿಗೆ ಬೈಸಿಕಲ್ ವಿತರಣೆ ಕಾರ್ಯಕ್ರಮ ಹಾಗೂ ಅಂಬೇಡ್ಕರ್ ಕ್ರಾಂತಿಕಾರಿ ಗೀತೆಗಳ ಗಾಯನ ಕಲಾ ತಂಡಗಳಿಂದ ಮೂಡಿ ಬಂದಿತ್ತು. ಹತ್ತು ಹಲವು ವಿಶೇಷತೆಗಳೊಂದಿಗೆ ವಿಜೃಂಭಣೆಯಿಂದ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನು ಆಚರಣೆಯೊಂದಿಗೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪ ಮಾತನಾಡಿ, ಕವಿ ಫಾರೂಕ್ ಅಬ್ದುಲ್ಲಾ ವಿರಚಿತ ಚಿಮ್ಮಿದ ರಕ್ತ ಪುಸ್ತಕದಲ್ಲಿ ಕಂಬಾಲಹಳ್ಳಿ ನರಮೇಧದ ಘಟನೆಯನ್ನು ಓದಿ ನೊಂದು ಆ ಗ್ರಾಮದ ಜನರನ್ನು ಭೇಟಿ ಮಾಡಬೇಕು, ಅವರ ಸಂಕಷ್ಟಗಳಿಗೆ ಸ್ಪಂದಿಸಬೇಕು, ಗ್ರಾಮವನ್ನು ಮಾದರಿ ಗ್ರಾಮವನ್ನಾಗಿ ನಿರ್ಮಿಸಬೇಕೆಂಬ ಪಣತೊಟ್ಟು ಅಂಬೇಡ್ಕರ್ ಅವರ ಪೇ ಬ್ಯಾಕ್ ಟು ಸೊಸೈಟಿಯ ಆಶಯದಂತೆ ನಮ್ಮ ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ಆಚರಣೆ ಮಾಡಲು ನಿರ್ಧರಿಸಲಾಯಿತು. ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಅಥವಾ ಪ್ರತಿಫಲಾಪೇಕ್ಷೆಯ ನಿರೀಕ್ಷೆ ಇಲ್ಲವೆಂದು ಹೇಳಿದರು. ಕನ್ನಡಾಂಬೆ ಸಿಂಹಗರ್ಜನೆಯ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷ ಮಂಜುನಾಥ್ ಮಾತನಾಡ್ತಾ, ಮರಸೂರು ಕೃಷ್ಣಪ್ಪ ಅವರು ಅಂಬೇಡ್ಕರ್ ಅನುಯಾಯಿ ಆಗಿದ್ದು, ಇಡೀ ದೇಶದಲ್ಲಿ ಯಾರ ಸಹಾಯವೂ ಯಾಚಿಸದೆ, ಅಂಬೇಡ್ಕರ್ ಹೆಸರಲ್ಲಿ ಚಂದಾ ವಸೂಲಿ ಮಾಡದೆ ಸ್ವಂತ ಖರ್ಚಿನಲ್ಲಿ ನೂರಾರು ಕಾರ್ಯಕ್ರಮಗಳನ್ನು ತಮ್ಮ ಸಂಘಟನೆಯ ಮೂಲಕ ಹಮ್ಮಿಕೊಳ್ತಿರುವ ಏಕೈಕ ನಾಯಕ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಚಿಂತಾಮಣಿಯ ಉದಯ ಕವಿ ಎಂದೇ ಪ್ರಸಿದ್ಧರಾದ ಆನೂರು ಗ್ರಾಮದ ರವಿಚಂದ್ರ ಎಸ್ ಅವರು ಅಂಬೇಡ್ಕರ್ ಬದುಕು ಬರಹ ಮತ್ತು ಹಿಂದೂ ಕೋಡ್ ಬಿಲ್ ಕುರಿತು ಸವಿಸ್ತಾರವಾಗಿ ಭಾಷಣವನ್ನು ಮಾಡಿ ಬೆಳಕು ಚೆಲ್ಲಿದ್ರು. ಇದೇ ಸಂದರ್ಭದಲ್ಲಿ ಕಂಬಾಲಹಳ್ಳಿ ಗ್ರಾಮದ ಯುವ ಪ್ರತಿಭೆ ನಾಗೇಶ್ ಹಾಗೂ ಕನಂಪಲ್ಲಿಯ ಯುವ ರೆಡ್ಡಪ್ಪ ಅವರು ಅಂಬೇಡ್ಕರ್ ಅವರ ಸಾಧನೆಯ ಬಗ್ಗೆ ಹಾಗೂ ಸಂಘಟನೆಯ ಕಾರ್ಯವೈಖರಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಮಾತನಾಡಿದರು.
ಇನ್ನು ಈ ಕಾರ್ಯಕ್ರಮದಲ್ಲಿ ಸಂಘಟನೆ ಉಪಾಧ್ಯಕ್ಷ ಮನಿಗಾನಹಳ್ಳಿ ವಿ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮುನಿಕೃಷ್ಣ ಆರ್, ಕಲಾವಿದ ಸಂಘಟನಾ ಕಾರ್ಯದರ್ಶಿ ದೊಡ್ಡಪುರ ಚಂದ್ರಶೇಖರ್, ಮಹಿಳಾ ಘಟಕದ ಅಧ್ಯಕ್ಷ ರೇಣುಕಾ, ಆನೇಕಲ್ ತಾಲೂಕು ಅಧ್ಯಕ್ಷ ಕಾಳಯ್ಯ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಕೀರ್ತನಾ ಮಂಜು, ಸಮಾಜ ಸೇವಕಿ ಆನೇಕಲ್ ಲಕ್ಷ್ಮಮ್ಮ, ದಲಿತ ಯುವ ಮುಖಂಡ ಸಂಘರ್ಷ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷೆ ರೂಪಮ್ಮ, ಮುದ್ದಲಹಳ್ಳಿ ಮಂಜು, ನಾಗದೇನಹಳ್ಳಿ ಸಾನಂದ, ಆನೂರು ಶ್ರೀನಿವಾಸ್, ನಾಗೇಶ್, ಮಿನಿ ಕಂಬಾಲಹಳ್ಳಿ ಗ್ರಾಮದ ಮುಖ್ಯಸ್ಥರಾದ ಆಂಜಿನಪ್ಪ, ಗುರುಮೂರ್ತಿ, ಯುವ ಪ್ರತಿಭೆ ನಾಗೇಶ್ ಸೇರಿದಂತೆ ಎಲ್ಲ ಗ್ರಾಮಸ್ಥರು, ನೂರಾರು ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಅಂಬೇಡ್ಕರರಂತಾಗು ಕಂದ ಕಂದ, ಅಂಬೇಡ್ಕರರಂತಾಗು, ಕರುಣಶೀಲ ಜ್ಞಾನವಂತ ಬುದ್ಧನಂತಾಗು, ಬುದ್ಧನಂತಾಗು, ಬುದ್ಧನಂತಾಗು ಕಂದ.
ಈ ವೇದಿಕೆಗೆ ಆಗಮಿಸಿದ ಮನೋವ್ಯವಸ್ಥೆ, ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ ವ್ಯವಸ್ಥೆಯನ್ನು ಮಟ್ಟ ಹಾಕಲು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಒಂದು ಹಾಡನ್ನು ಇವಾಗ ಸ್ನೇಹಿತರು ಹಾಡಿದ್ರು. ಅದೇ ರೀತಿ ಇತಿಹಾಸ ಮುಚ್ಚೋಗಿರ್ತಕ್ಕಂಥ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿ ವರ್ಷ ಪೂನಲ್ಲಿರ್ತಕ್ಕಂಥ ಗೋರಿಗಳ ಪ್ರತಿಸಂಬದ ಮುಂದೆ ನಮ್ಮ ಮರಿಮಾಸಿಯಾಗಿದ್ದ ಇತಿಹಾಸವನ್ನು ಮರು ಸೃಷ್ಟಿಸಿ ನಮ್ಗೆ ಈ ಬೆಳಕನ್ನು ತಂದು ಕೊಟ್ಟರು ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಲಂಡನ್ನಲ್ಲಿ ಗ್ರಂಥಾಲಯದಲ್ಲಿ ಓದುತ್ತಿರುವಾಗ ತನ್ನ ಹೆಂಡತಿಯಾದ ರಮಾಬಾಯಿ ಅವರು ನಿಧಾನವಾಗಿ ಒಂದು ಕೊರಿಯರ್ ಮುಖಾಂತರ ಒಂದು ಇದು ಕಳಿಸ್ತಾರೆ ಅವರು. ಯಾಕಂದ್ರೆ ಏನಂದ್ರೆ ಅವ್ರ ಜೊತೆಯಲ್ಲಿ ಒಬ್ಬ ಸ್ನೇಹಿತರಿರ್ತಾರೆ ಗ್ರಂಥಾಲಯದಲ್ಲಿ. ಬಾಬಾ ಸಾಹೇಬರು ನಿಧಾನವಾಗಿ ಟಂಗಲ್ ಬಂದಾಗ ಅವರು ಅದು ಓದ್ತಾ ಇರ್ತಾರೆ. ಏನೊಂದು ವಿಚಾರ ಅಂದ್ರೆ ತನ್ನ ಮಗ ಸತ್ತೋಗಿರ್ತಾನೆ. ಸಾಹೇಬರು ಗ್ರಂಥಾಲಯದಲ್ಲಿ ಪುಸ್ತಕ ಓದೋ ಸಂದರ್ಭದಲ್ಲಿ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ. ಬಾಬಾ ಸಾಹೇಬ್ರೇ, ಯಾಕೆ ನೀವು ಅಳ್ತಾ ಇದ್ದೀರಾ ಅವ್ರ ಸ್ನೇಹಿತರು ಕೇಳಿದಾಗ ಅವ್ರು ಹೇಳ್ತಾರೆ, ನನ್ನ ಮಗ ತೀರೋಗಿದ್ದಾನೆ ಅಂತ. ಬಾಬಾ ಸಾಹೇಬರು ಏನ್ ಹೇಳ್ತಾರೆ ಗೊತ್ತಾ? ಅವ್ರು ಹೇಳಿದ್ರೆ, ಜಲ್ದಿ ಬಾಬಾ ಸಾಹೇಬ್ರೆ, ಜಲ್ದಿ ನಿಮ್ಮ ದೇಶಕ್ಕೆ ಹೋಗಿ ಏನ್ ಹೇಳ್ತಾರೆ ಅವ್ರ ಸ್ನೇಹಿತರು. ಇಲ್ಲ ಬಾಬಾ ಸಾಹೇಬ್ರೆ, ನನ್ನ ಮಗ ಸತ್ರೆ ಒಬ್ಬ ಸಾಯ್ತಾನೆ, ನನ್ನ ನಂಬಿರ್ತಕ್ಕಂಥ ಈ ಕೋಟಿ ಜನ ನಾನು ತಪ್ಪಲಿ ಮಾಡ್ತೀನಿ ಅಂತ ಏಕೈಕ ಹಿಡಿತಂಥ ವ್ಯಕ್ತಿ ಬಾಬಾ ಸಾಹೇಬರು. ಒಂದು ವೇಳೆ ಬಾಬಾ ಸಾಹೇಬರು ಕಾರಣಾಂತರದಿಂದ ಯಾವುದೋ ಒಂದು ಕೆಲಸದ ಮೇಲೆ ತಮಿಳುನಾಡಿನ ಚೆನ್ನೈಗೆ ಬರ್ತಾರೆ. ಆ ಚೆನ್ನೈನಲ್ಲಿ ಎಲ್ಲ ನಿಮ್ಮಂಥ ಪತ್ರಿಕೆ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು, ಬಾಬಾ ಸಾಹೇಬರೇ ನೀವು ಶೂಟ್ ಹಾಕಿದಿರಿ, ಬೂಟ್ ಹಾಕಿದಿರಿ, ಟೈ ಹಾಕಿದಿರಿ, ನಿಮ್ಮ ಕೈಯಲ್ಲಿ ಪುಸ್ತಕ ಇದೆ, ಅಲ್ಲಿ ಮಹಾತ್ಮ ಗಾಂಧಿಯವರು ನಿಮ್ಮ ದಲಿತ ಕೇರಿಗಳಿಗೆ ಹೋಗಿ ಅಲ್ಲಿ ಚರ್ಚೆ ಮಾಡ್ತಾರೆ, ಅರ್ಗು ಬಟ್ಟೆ ಹಾಕೊಂಡು ಏನ್ ಹೇಳ್ತೀರಿ ವಿಚಾರ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ಬಾಬಾ ಸಾಹೇಬರು ಮಹಾತ್ಮ ಗಾಂಧಿ ಅರ್ಕಲು ಬಟ್ಟೆ ಹಾಕೊಂಡು ನನ್ನ ಜನಗಳ ಮುಂದೆ ಚರ್ಚೆ ಮಾಡಿದ್ರೆ ನನ್ನ ಬಾಬಾ ಜನಗಳು ಬಾಬಾ ಮಹಾತ್ಮ ಗಾಂಧಿ ಅಂತ ಮಹಾಜ್ಞಾನಿ ವ್ಯಕ್ತಿನೇ ಅರ್ಗಲು ಬಟ್ಟೆ ಹಾಕಿದ್ರೆ ನಾವು ಯಾಕೋ ಅದೇ ಥರ ಇರೋಣ ಅನ್ಕೊಂಡು ಯೋಚನೆ ಮಾಡ್ತಾರೆ. ಬಾಬಾ ಸಾಹೇಬರು ಹೇಳ್ತಾರೆ, ನನ್ನ ಜನ ಇಂದಲ್ಲ ನಾಳೆ, ನಾಳೆಲ್ಲ ಮುಂದೆ, ನನ್ನ ಶೂಟು, ನನ್ನ ಬೂಟು, ನನ್ನ ಪೆನ್ನು, ನನ್ನ ಪುಸ್ತಕ ಮತ್ತು ನನ್ನ ಟೈಯನ್ನು ನೋಡಿ ನನ್ನ ಜನ ಇಂದಲ್ಲ ನಾಳೆ ಪರಿವರ್ತನೆ ಆಗ್ತಾರೆ. ಇವತ್ತು ನಾವು ವೇದಿಕೆಗಳು ಇವತ್ತು ನಮ್ಮ ಮುಂದೆ ಇರ್ತಂತಹ ಚೇರ್ಗಳ ಮುಂದೆ ಕುಂತ್ಕೊಂತೀರಿ, ಪ್ಯಾಂಟ್ ಹಾಕ್ತೀರಿ, ಶೂಟ್ ಹಾಕ್ತೀರಿ, ಟೈ ಹಾಕ್ತೀರಿ, ಗನ್ಗಳು ಇಟ್ಕೊಂಡಿದ್ರಿ. ಇವತ್ತು ನಾವು ಬಂಗ್ಲೆ ಕಟ್ಟಿದ್ರಿ, ನಾವು ಇವತ್ತು ಐಷಾರಾಮಿ ಕಾರ್ಗಳು ಇಟ್ಕೊಂಡಿದ್ರಿ. ಯಾರಂದ್ರೆ ಇವತ್ತು ಆ ಜ್ಞಾನಿ, ಆ ವಿಶ್ವಮಾನವ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ನಮ್ಮ ನಿಮ್ಮೆಲ್ಲ ನಾಯಕ, ಎಲ್ಲ ಜಾತಿ ವರ್ಗದ ನಾಯಕನ ಆಶ್ರಯ ಅದನ್ನ ಸಂವಿಧಾನ ಅಡಿಯಲ್ಲಿ ಇವತ್ತು ಹೇಳ್ತಾ ಇದ್ದೀವಿ ಬಂಧುಗಳೇ.
ಕೆಲಸಕ್ಕೆ ಹೋಗ್ತೀನಿ, ಆಫೀಸ್ಗೆ ಹೋಗ್ತೀನಿ, ಇವತ್ತು ಓದ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಅಂಬೇಡ್ಕರ್ ಅವರು. ಅವರು ಕೊಟ್ಟಂತಹ ಒಂದು ಸಮಾನತೆ ಅನ್ನೋ ಒಂದು ಹಕ್ಕಿನ ಒಂದು ಹೋರಾಟ ಏನು ಮಾಡಿದ್ರು, ಅದರಿಂದ ಇವತ್ತು ನೀವೆಲ್ಲ ಸ್ವತಂತ್ರವಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಸ್ವತಂತ್ರವಾಗಿ ಬದುಕ್ತಾ ಇದ್ದೀರಾ. ಯಾವುದೇ ಒಂದು ಭಯ ಇಲ್ಲದೆ ಇವತ್ತು ನಿರ್ಭೀತಿಯಿಂದ ನೀವು ಬದುಕ್ತಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬರು ಮಾತ್ರ. ಈ ಒಂದು ಸಂದರ್ಭದಲ್ಲಿ ನಾನು ಜಾಸ್ತಿ ಸಮಯನ ತಗೊಳ್ಳೋದಿಲ್ಲ. ಒಂದು ಒಬ್ಬರ ಹತ್ರ ಹೋಗಿ ಒಂದು ಭಿಕ್ಷೆ ಬೇಡದೆ, ಒಬ್ಬರ ಹತ್ರ ಹೋಗಿ ಒಂದು ಸ್ಪಾನ್ಸರ್ ತಗೊಳ್ಳದೆ, ಇಷ್ಟೊಂದು ವಿಜೃಂಭಣೆಯಿಂದ ಒಂದು ಅಂಬೇಡ್ಕರ್ ಜಯಂತಿಗಳನ್ನ, ಅಂಬೇಡ್ಕರ್ ಒಂದು ಜಯಂತಿಗಳನ್ನ ಆಗ್ಬೋದು ಅಥವಾ ಒಂದು ಅವರ ಒಂದು ಹುಟ್ಟೋದು ಈ ರಾಷ್ಟ್ರೀಯ ಹಬ್ಬಗಳನ್ನ ಮಾಡ್ತಿದ್ದಾರೆ ಅಂದ್ರೆ ಅದು ಏಕೈಕ ವ್ಯಕ್ತಿ ಡಾಕ್ಟರ್ ಎಂ ಕೃಷ್ಣಪ್ಪನವರು ಮಾತ್ರ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಇಡೀ ರಾಜ್ಯಾದ್ಯಂತ ನಾವು ಸಂಘಟನೆಗಳನ್ನ, ಶಾಖೆಗಳನ್ನ ಎಲ್ಲ ಕಡೆ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಎಲ್ಲೂ ನಮಗೆ ಈ ತರದ ವ್ಯಕ್ತಿ ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಯಾಕಂದ್ರೆ ಇವತ್ತು ಒಂದು ಆಚರಣೆ ಮಾಡ್ಬೇಕಂದ್ರೆ ಹತ್ತಾರು ಜನ ಹತ್ರ ಹೋಗಿ ಚಂದ ವಸೂಲಿ ಮಾಡಿ ಅವರು ಜೀವನ ಮಾಡ್ತಾ ಇದ್ದಾರೆ ವಿನ ಯಾರು ತಮ್ಮ ಒಂದು ಸ್ವಂತ ದುಡಿಮೆನಲ್ಲಿ ಈ ತರ ಒಂದು ವಿಜೃಂಭಣೆಯಿಂದ ಯಾರು ಒಂದು ಕಾರ್ಯಕ್ರಮಗಳನ್ನ, ಅದು ಅಂಬೇಡ್ಕರ್ ಅಂತ ಕಾರ್ಯಕ್ರಮಗಳನ್ನ ಯಾರು ಕೊಡ್ತಿಲ್ಲ ಅಂತ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ.
ಇರುವ ಕಲ್ಲು ದೇವರು ನನ್ನ ದೇವರಲ್ಲ, ಗುಡಿಯೊಳಗಿರುವ ಕಲ್ಲು ದೇವರು ನನ್ನ ದೇವರಲ್ಲ, ಎನ್ನ ಗುಂಡಿಗೆಯಲ್ಲಿರುವ ಬಾಬಾ ಸಾಹೇಬರು ನನ್ನ ದೇವರು, ಎನ್ನ ಗುಂಡಿಗೆಯಲ್ಲಿರುವ ಬಾಬಾ ಸಾಹೇಬರು ನನ್ನ ದೇವರು. ಅಂತಹ ದೇವರ 133ನೇ ಹುಟ್ಟುಹಬ್ಬದ ಸಂಭ್ರಮವನ್ನ, ಜಯಂತಿಯನ್ನ ಇವತ್ತು ಡಾಕ್ಟರ್ BR Ambedkar ಯುವಕರ ಸಂಘ ಆನೇಕಲ್ಲು ರಾಜ್ಯ ಸಮಿತಿ ವತಿಯಿಂದ ಮಿನಿ ಕಂಬಾಲಹಳ್ಳಿಗೂ ಆನೇಕಲ್ಲಿಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ನೋಡಿ,
ಬೇಕು ಅನ್ನೋದೆಲ್ಲ ನಾವು ಮರಸೂರು ಕೃಷ್ಣಪ್ಪರು ಹೇಳ್ತಾರೆ ನಿಮಗೆ. ಹಾಗಾಗಿ ಇಲ್ಲಿ ಮರಸೂರು ಕೃಷ್ಣಪ್ಪ ಅವರು ಇಲ್ಲಿನ ವೇದಿಕೆಯಲ್ಲಿ ಕೂತು ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂದರೆ, ಈ ಜನ ಮುಂದೆ ಬರಬೇಕು, ನಮ್ಮ ಜನ ಮುಂದೆ ಬಂದರೆ ನಮಗೆ ಎಲ್ಲಾದ್ರೂ ಒಂದು ದಾರಿ ಸಿಗುತ್ತೆ.
ಆಗಿರ್ತಕ್ಕಂಥ ಮರಸೂರು ಕೃಷ್ಣಪ್ಪನವರು ತಮ್ಮ ಕೈಲಾದ ಒಂದು ಕೊಡುಗೆಯನ್ನ ಈ ಒಂದು ಗ್ರಾಮಕ್ಕೆ ಕೊಡಬೇಕು ಅಂತ ಹೇಳಿ ಆ ಕಥೆಯಿಂದ ಇನ್ಸ್ಪೈರ್ ಆಗಿ ಅವರು ಈ ಒಂದು ಗ್ರಾಮವನ್ನ ಆಯ್ಕೆ ಮಾಡ್ಕೊಂಡಿರೋದು ಅಷ್ಟೇ ಬಿಟ್ರೆ ಬೇರೆ ಉದ್ದೇಶ ಏನೂ ಇಲ್ಲ. ಸೊ ಹಾಗಾಗಿ ಇಂತಹ ಒಂದು ಅದ್ಭುತ ಒಂದು ಕಾರ್ಯಕ್ರಮವನ್ನ ಈ ಒಂದು ಗ್ರಾಮದಲ್ಲಿ ಮಾಡ್ತಾ ಇರ್ತಕ್ಕಂತಹ ಮರಸೂರು ಕೃಷ್ಣಪ್ಪ ಮತ್ತು ಅವರ ಎಲ್ಲ ತಂಡದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹೆಣ್ಮಕ್ಳು ಬಂದು ಈಚೆ ಮಾತಾಡೋಷ್ಟಿಲ್ಲಮ್ಮ, ಆ ಊರ್ಗ್ ಹೋಗಿ ಎಲ್ಲಾರು ಬೆಂತೊಟ್ಟು ಈಚೆ ಕರ್ಕೊಬರ್ಬೇಕು ಅಂತ ಕೇಳ್ಕೊಂಡ್ರು. ನಾನು ಖುಷಿ ಪಡೋದಿಷ್ಟೇ, ನಿಮ್ಮಲ್ಲಿ ಎಲ್ಲ ಒಬ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೊಂದು ಮನೆಗೆ ಹುಟ್ಟು ಬರ್ಲಿ, ಬಾಬಾ ಸಾಹೇಬ್ ಅವರ ಕೆಲಸಗಳನ್ನ ಪ್ರತಿಯೊಬ್ರು ನಡೆಸ್ಕೊಂಡು ಹೋಗ್ಲಿ. ಇಲ್ಲಿ ಬಂದಿರೋರೆಲ್ಲ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ಜೈ ಭೀಮ್ ಬಂಧುಗಳೇ. ಮತ್ತೆ ಹೇಳಕ್ ಇಷ್ಟಪಡೋದು ಇನ್ನೊಂದೇನೆಂದ್ರೆ, ಎಲ್ಲಾರ ಮನೇಲೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇಕು? ಅವರು ಪಕ್ಕದ ಮನೆಗೆ ಹೋಗಿ ಒಂದ್ ಎರಡು ಸೈಟ್ ತಗೊಳ್ಳಿ, ಇಲ್ಲ ಎಲ್ಲ ಒಂದ್ ಕಡೆ ಒಂದ್ ಎಕರೆ ಜಮೀನ್ ಸಿಗುತ್ತದೆ ತಗೊಳ್ಳಿ ಅಂತ ಕಲಿಸಿಲ್ಲ ನಮ್ಗೆ. ನಮಗೆ ಕಲ್ಸಿದೇನು? Book, exercise, pen. First ನೀವು ವಿದ್ಯಾವಂತರಾಗಿ, ನೀವ್ ಏನ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಒಂದ್ ಮನೇಲಿ ವಿದ್ಯಾವಂತ ಇಲ್ಲ ವಿದ್ಯಾವಂತ ಇದ್ರೆ ಅವ್ರ ಮನೆ ಕೋಟಿ ಅದು ಅಲ್ವಾ? ಹಾಗಾಗಿ ನೀವೆಲ್ಲ ಆಗ್ಬೇಕು. ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾವಾಗ್ಲೂ ಕೇಳ್ತಾ ಇದ್ರಿ ನಮ್ಗೆ ಊರಿಗೆ ಒಂದು ಸ್ಕೂಲ್ ಬೇಕು ಅಂತ. ಆ ಸ್ಕೂಲ್ ಇದೆ, ಬಟ್ ಇನ್ನೂ ಒಂದು ದೊಡ್ಡ ದೊಡ್ಡ ಕೆಲಸಗಳಾಗಬೇಕಾಗಿದೆ. ಆ ಎಲ್ಲ ಕೆಲಸಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಡೆಯಿಂದ ನಮ್ಮ ಅಣ್ಣ ಯುವಕ ಘಟಕದ ಅಧ್ಯಕ್ಷ, ಸಂಸ್ಥಾಪಕರಾದ ಅಧ್ಯಕ್ಷ ಕೃಷ್ಣಪ್ಪನವರು ಮಾಡಿಕೊಡ್ತಾರೆ. ಅವರೆಲ್ಲ ಕೆಲಸಕ್ಕೂ ನಮ್ಮ ಪ್ರೋತ್ಸಾಹ ಇರುತ್ತೆ. ಕರುಣಾಂಬೆ ರಕ್ಷಣಾ ವೇದಿಕೆ ಸಿಂಹಗರ್ಜನೆ ಯಾವತ್ತೂ ನಿಮ್ ಜೊತೆ ಸದಾ ಇರ್ತೀವಿ ಅಂತ ಹೇಳ್ಕೊಂಡ ಎಲ್ಲ ಬಂದಿರೋ ಬಂಧು ಮಿತ್ರಗಳಿಗೂ ಮತ್ತೆ.
రాజులు 5 ఇండ్లుండాయి. అన్నిండ్లకి అందరికీ ఛాలెంజ్ చేసింది నన్ను ఒకడే ఓదకుండా ఉంటే నేను ఈ పొదు ఏమన్నా తొందర అయితే ఫోన్ చేసేది కాళాయికే, వాళ్ళకి ఎవరికి ఫోన్ చేసేలే. నిన్న మొన్న అంత స్టేషన్లోనే ఉంటున్నాయి న్యాయాలు చేసుకొని. ఈ పొద్దు ఉండే కానీ ఈ పొద్దు పెట్టుకొని కూడదు అనేసి ఇక్కడికి వచ్చింది నన్ను. దానికి నేనేం చెప్తానంటే కుసుకుసు నసనస మాటలంతా ఇడిచిడాల. అంబేద్కర్ తత్వాలు, అంబేద్కర్ సిద్ధాంతాలు ఒప్పుకొని బిడ్డల్ని ఓదిపియాల. ఓదిపిచ్చి ఆస్తిలొద్దు మనకి.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.